ಎಲ್ರಿಗೂ ನಮಸ್ತೆ ಇತ್ತೀಚೆಗೆ ಒಂದು ಆಡಿಯೋ ವೈರಲ್ ಆದಾಗ ಬಹಿರಂಗವಾಗಿ ಒಂದು ಕ್ಷಮೆ ಅನಿಸುತ್ತೆ ಸುಮಾರು ಜನ ಡಿ ಬಾಸ್ ಎಲ್ಲ ನನಗೆ ಮೆಸೇಜು ಕಮೆಂಟ್ಸ್ ಎಲ್ಲ ಮಾಡಿ ಫೋನೆಲ್ಲ ಮಾಡಿದರು ಕ್ಷಮೆ ಕೇಳಿದ್ರ ಹೋಗಿದ್ರ ಮೀಟ್ ಮಾಡಿದ್ರ ಒಂದು ಸತಿ ಮೀಟ್ ಮಾಡಿ ಮತ್ತೆ ನಿಮ್ಮ ಸಿನಿಮಾನ ರಿಲೀಸ್ ಮಾಡಿಸೋಣ ಹಂಗೆ ಹಿಂಗೆ ಅಂತ ಸುಮಾರು ಜನ ಒಂದು ಪ್ರೀತಿಯಿಂದ ಕೇಳಿ ಹೇಳಿದರು ನಾನು ಮೀಟ್ ಮಾಡೋಕ್ಕೆ ಸುಮಾರು ಎಲ್ಲರೂ ಮೀಟ್ ಮಾಡಿ ಫೋನ್ ಮಾಡಿ ಎಲ್ಲ ಮಾಡಿದೆ ಅದು ಬ್ಯುಸಿ ಇದ್ದಾರೆ ಬಾಸ್ ಥರ ಗೊತ್ತಾಯ್ತು ನನಗೆ ಹಾಗಾಗಿ ಬಹಿರಂಗವಾಗಿ ನಾನೇ ಒಂದು ಕ್ಷಮೆ ಯಾಚಿಸೋಣ ಅಂತ ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಡಿವಾಸ್ ದಯಮಾಡಿ ಒಂದು ಪುಟ್ಟ ಕಲಾವಿದ ಒಂದು ಸಂಘ ಸವಾಸಗಳನ್ನ ಮಾಡಿ ಜೊತೆಲೇರೋನ ನಂಬಿ ಈ ಒಂದು ಆಡಿಯೋಗೆ ಬಲಿಯಾಗಿದ್ದೀನಿ ದಯಮಾಡಿ ನನ್ನನ್ನು ಕ್ಷಮಿಸಿ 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 ಇಡೀ ಡಿ ವಾಸ್ ಅಭಿಮಾನಿಗಳು ಇಡೀ ಕರ್ನಾಟಕದ ಜನತೆ ನೀವು ಕೊಟ್ಟಿರೋ ಒಂದು ಭಿಕ್ಷೆ ಒಂದು ಜೀವದಾನ ಒಂದು ಜೀವನದಾನ ಕೊಟ್ಟಿದ್ದೀರ ಈಗ ನೀವೆಲ್ಲ ರಿಯಾಕ್ಟ್ ಮಾಡಿದರೆ ನಾವಿಲ್ಲಿ ಇರ್ತಿರಲಿಲ್ಲ ಅದು ನಿಜವಾಗ್ಲೂ ಜೀವನ ಈ ಉಸಿರಿರೋರ್ಗೂ ಯಾರೂ ನಮ್ಮ ನಿಮ್ಮನ್ನೆಲ್ಲ ಮರೆಯೋಂಗಿಲ್ಲ ನಾನು ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಪಾದರ್ ನಮಸ್ಕರಿಸ್ತೀನಿ ಈ ಪುಟ್ಟ ಕಲಾವಿದನ ನಾನು ಕ್ಷಮಿಸಿ ಮುಂದೆ ಬದಲಾಗ್ತೀನಿ ಯಾರು ಸಹಾಸನೂ ಬೇಡ ನಾನು ಏನು ಕೆಲಸ ಮಾಡಾಕ ನಾನು ಕೆಲಸನ ಮಾಡ್ಕೊಂಡು ಹೋಗ್ತೀನಿ ಒಂದು ನಿಮ್ಮ ಒಂದು ಆಶೀರ್ವಾದದೊಂದಿಗೆ ಹಾಗೆ ಇನ್ನೊಂದು ವಿಷಯ ನಾನು ಹೇಳಿರಲಿಲ್ಲ ಇದುವರೆಗೂ ನಾನು ಮನೆ ಕಟ್ಟಬೇಕಾದ್ರೆ ಊರಲ್ಲಿ ನಮ್ಮ ಮನೆಗೆ ಅರವತ್ತೊಂಬತ್ತು ಸಾವಿರ ರೂಪಾಯಿದು ವೆಟ್ರಿಫೈಡ್ ಕೊಡಿಸಿದ್ದು ಡಿ ವಸ್ ಫ್ಯಾನ್ಸೆ ಅವರ ಹೆಸರು ನಿನಗೆ ಕೇಳಿದೆ ಹೇಳಿಲ್ಲ ನಾನು ಅಂತ ನನ್ನ ಹೆಸರೇನು ಹೇಳ್ಬೇಡಪ್ಪ ಇನ್ನು ಕ್ಷಮೆಯ ಸಾಕು ಮಿಕ್ಕಿದ್ದು ನಾವು ಮಾತಾಡ್ತೀವಿ ಅಂತ ಅಂದರು ಹಾಗಾಗಿ ಇಷ್ಟೆಲ್ಲ ಸಪೋರ್ಟ್ ಮಾಡಿರೋ ನಾವು ಯಾವತ್ತೂ ಬೈಯಲ್ಲ ಉದ್ದೇಶಪೂರ್ವಕವಾಗಿ ಮಾತಾಡಿದರೆ ನನ್ನ ತಲೆಯಲ್ಲಿ ಇರೋದು ನಾನೇ ಮಾತಾಡಿದ್ದೀನಿ ಅದು ನನ್ನೇ ವಾಯ್ಸು ಇಲ್ಲ ಅಂತ ಹೇಳ್ತಿಲ್ಲ ಬಟ್ ಉದ್ದೇಶಪೂರ್ವಕ ಮಾತಾಡಿದ್ರೆ ಈಗ ಮಾತಾಡಿದ್ದೀನಿ ಅಂದ್ಬಿಟ್ಟು ಸ್ಟೇ ತರೋದು ಇಲ್ಲ ಏನೋ ಆಡಿಯೋ ಡಿಲೀಟ್ ಮಾಡಿಸೋದೋ ಏನೋ ಒಂದು ಮಾಡ್ತಾಯಿದ್ದೆ ನನಗೆ ಪ್ರಜ್ಞೆ ಇಲ್ದಂಗೆ ಒಂದು ಟ್ರಿಗರ್ ಮಾಡಿಸಿ ಮಾತಾಡ್ಸಿರೋದು ಪಕ್ಕ ಪ್ರೀ ಪ್ಲ್ಯಾನ್ ಮಾಡಿದ್ದಾರೆ ಬಟ್ ನನಗೆ ಗೊತ್ತಿಲ್ಲ ನಾನು ರೆಕಾರ್ಡು ವೀಡಿಯೋ ಕಂಪ್ನಿಗಳು ನಾನು ಓಪನ್ ಮಾಡಿಲ್ಲ ನನ್ನ ಆ ಕೆಲಸನೂ ಅಲ್ಲ ನಾನು ಕೆಲಸ ಮಾಡೋಕ್ಕೆ ಬಂದಿರೋದು ಬೇರೆ ಹಂಗಾಗಿ ಆ ಕೆಲಸದವ್ರ ಜೊತೆ ಸೇರ್ಕೊಂಡು ನಾನು ಹಾಳಾಗಿದ್ದೀನಿ ದಯಮಾಡಿ ನನ್ನನ್ನು ಕ್ಷಮಿಸಿ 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 ಮತ್ತೊಮ್ಮೆ ಮೊದಲೊಮ್ಮೆ ಡಿ ಬಾಸ್ ನನ್ನನ್ನು ಕ್ಷಮಿಸಿ ಇಡೀ ಕರ್ನಾಟಕದ ಜನತೆ ಡಿ ಬಾಸ್ ಫ್ಯಾನ್ಸ್ ಎಲ್ಲ ನನ್ನ ಕ್ಷಮಿಸಿ